ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಏನು ಸ್ಟೋರಿ ಹೇಳ್ತಾ ಇದ್ದೀನಿ ಅಂದರೆ, ಯಶಸ್ವಿ ಅಂದರೆ ಸಕ್ಸಸ್ ಪಡೆಯೋರು ಇದನ್ನು ನೆನ್ಪಿಟ್ಕೊಳ್ಳಿ. ಆ, ನಾನು ಹೇಳುವ ಒಂದು I think story ಆಗಿರ್ಬೋದು. ಆ, ಇದು ನಾವು ಇವತ್ತು ಬೆಳಕಲ್ಲಿ ಕೂತ್ಕೊಂಡು ಆ, ಇಷ್ಟೆಲ್ಲ ವಿಡಿಯೋ ಮಾಡಿ ಏ, ಹೇಳ್ತಾ ಇದ್ದೀವಿ ಅಂದರೆ, ಒಬ್ಬ ಯಶಸ್ವಿ ಆ, ವ್ಯಕ್ತಿ, ಎಸ್, ಆ ವ್ಯಕ್ತಿ ಹಿಂದೆ ಎಷ್ಟು ಕಷ್ಟ ಇದೆ ಅದನ್ನು ಇವತ್ತು ತಿಳ್ಕೊಳ್ಳೋಣ. I think ಯಶಸ್ವಿ ಪಡೆಯೋರು ಯಾರಾದರೂ ಇದ್ದರೆ, ಸೊ ಈ ಒಂದು ಆ, ವಿಷಯಗಳನ್ನು ನಾವು ನೆನಪಿಟ್ಕೊಳ್ಬೇಕಾಗತ್ತೆ. ಏನಪ್ಪ ಅಂದರೆ, ನಾನು ಇವತ್ತು ಯಾರ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ಬೆಳಕಲ್ಲಿ ಇದೀವಿ ಅಂದರೆ, I think ಬೆಳಕು ಅಂದರೆ bulb. ಆ ಬಲ್ಬನ್ನು ಕಂಡುಹಿಡಿದ ವ್ಯಕ್ತಿ ಯಾರು ಅಂದರೆ ಥಾಮಸ್ ಎಡಿಸನ್. ಎಲ್ರಿಗೂ ಕೂಡ ಗೊತ್ತಿದೆ I think Thomas Edison. So Thomas Edison ಅವರ ಒಂದು ಕತೆ, ಹಿಂದಿನ ಕತೆ ಏನಿದೆ, ಆ bulb ಕಡಿ ಕಂಡುಹಿಡಿಯೋ ಮುಂಚೆ ಅವರು ಏನಾಗಿದ್ರು, ಸೊ I think ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ನೋಡಿ, ಆ, ಇವತ್ತು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಒಬ್ಬ ವ್ಯಕ್ತಿ ಬಗ್ಗೆ ನಾವು ಯಾವತ್ತೂ ಕೂಡ ಆ, ಮುಖ್ಯ ಅಂತ ತಿಳ್ಕೊಬೇಕು. ಯಾವುದೇ ಒಬ್ಬ ವ್ಯಕ್ತಿ ಇದ್ರೂ ಕೂಡ ಕೆಲವೊಬ್ರು ಆ, ಪ್ರತಿಯೊಬ್ಬರು ಅವ್ನಿಗೇನು ಗೊತ್ತಿಲ್ಲ, ದಡ್ಡ ಅಂತ ಇರ್ತಾರೆ. I think ಆ ಆ ವ್ಯಕ್ತಿಯ ಬಗ್ಗೆ ನಾವು ಆ ಆ ಭಗವಂತ ಏನು ಸೃಷ್ಟಿ ಮಾಡಿರ್ತಾನೋ ನಮಗಂತೂ ಗೊತ್ತೇ ಇರಲ್ಲ. ಗೊತ್ತಿಲ್ಲದೆ ನಾವೇನು ಮಾತಾಡಬಾರ್ದು ಇನ್ನೊಬ್ಬರ ಬಗ್ಗೆ. ಆ, ಇವತ್ತು ಸೋಲಿಗೆ ಕೆಲವರು ಸೋತ್ ಬಿಟ್ವಿ ಅಂತ ಕೆಲವರು ಹಿಂಜರಿದು ಆ, ಹಿಂದೆ ಹೋಗ್ತಾ ಇರ್ತಾರೆ. I think ಸೋಲು ಇದ್ರೂ ಕೂಡ ಆ, ಯಶಸ್ವಿ ಇದೆ ಅಂತ ನಾವು ಯಾವತ್ತೂ ಕೂಡ ಮರಿಬಾರ್ದು ಅಂತ ಹೇಳಕ್ಕೆ ಇವತ್ತಿನ ಅವ್ರ ಬಗ್ಗೆ ನಾನು ಸ್ಟೋರಿನ ಹೇಳ್ತಾ ಇದ್ದೀನಿ. ಥಾಮಸ್ ಎಡಿಸನ್. ಥಾಮಸ್ ಎಡಿಸನ್ ಅವರು ನೋಡಿ, ಬಾಲ್ಯದಲ್ಲಿದ್ದಾಗ ಅಂದರೆ ವಿದ್ಯಾರ್ಥಿಯಾಗಿದ್ದಾಗ ಅವರ ಬಗ್ಗೆ ಎಷ್ಟು ದೂರುಗಳು ಅಂದರೆ ಕಂಪ್ಲೇಂಟ್ಸ್ ಅಂತ ಇರುತ್ತೆ ಅಲ್ವಾ ಈ ಸ್ಕೂಲಲ್ಲಿ. ಅವರೊಬ್ಬ ದಡ್ಡ ಅಂತ ಹೇಳಿ ಅವರು ಟೀಚರ್ ಬಂದು ಅವರು ಮನೆಯಲ್ಲಿ ಅವರ ಅಮ್ಮನಿಗೆ ಹೇಳ್ತಾ ಇದ್ರಂತೆ, ನೋಡಮ್ಮ, ನಿಮ್ಮ ಮಗನಿಗೆ ಎಷ್ಟು ಹೇಳಿದ್ರು ಕೂಡ ಮಿದುಳಲ್ಲಿ ಬುದ್ಧಿ ಇಲ್ಲ, I think ತುಂಬ ಸ್ಲೋ ಇದೆ, ಇವನಿಗೆ ಎಷ್ಟು ನಾವು ಬೋಧನೆ ಮಾಡಿದರೂ ಕೂಡ ತಲೆಗೆ ಹೋಗೋದೇ ಇಲ್ಲ, ಅಷ್ಟು ದಡ್ಡ ಇದ್ದಾನೆ, ಇವನ ಲೈಫಲ್ಲಿ ಏನು ಯಶಸ್ವಿ ಆಗೋದಿಲ್ಲ ಅನ್ನುವ ಮಟ್ಟದಲ್ಲಿ ಆ ಟೀಚರ್ ಹೇಳಿದಾಗ ಅವರ ಒಂದು ಸ್ವಂತ ತಾಯಿಗೆ ಎಷ್ಟು ಆ, ಬೇಜಾರು ಆಗ್ಬೋದಲ್ವ. ಅವಾಗ ಅವರು ಇವತ್ತಿನ ದಿನ ಆ ಇತಿಹಾಸವನ್ನು I think ಸುಮಾರು ಶತಮಾನಗಳ ತನಕನೂ ಕೂಡ ಮರಿದೇ ಇರುವಂಥ ಒಂದು ಆ ಬೆಳಕು ಅಂದರೆ bulb ಕಂಡಿಡಿದು ಇವತ್ತಿಗೂ ಕೂಡ ನಮಗೆ ಆ ದಾರಿ ದೀಪ ಆಗಿದ್ದಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. I think ಅವರ ಒಂದು ಆ, ಶೈಲಿ ಅಂದರೆ ಅವರು ಬಲ್ಬನ್ನು ಕಂಡುಹಿಡಬೇಕಾದ್ರೆ ನಾವು ನೋಡಿ ಒಂದು ಲೈವ್ ಮಾಡಿದ ತಕ್ಷಣ ಅಯ್ಯೋ ಎರಡನೇ ಲೈವ್ ಮಾಡಬೇಕಾದ್ರೆ ಅಯ್ಯೋ ಬೋರ್ ಅಂತ ಹೇಳ್ತೀವಿ ನಾವು. ಆ ಮೂರನೇ ಲೈವ್ ಮಾಡ್ಬೇಕಾದ್ರೆ ಆದರೆ ವಾಚರ್ಸ್ ಬರಬೇಕು, ಅದು ಬರಬೇಕಂತ ಇರ್ತೀವಿ ನಾವು. ಇವಾಗ ಅವರು ಒಂದೇ ಬಲ್ಬನ್ನು ಕಂಡುಹಿಡಿಯೋಕೆ ಹೋಗಿ ಅದು ಫೇಲ್ಯೂರ್ ಆಯ್ತು ಅಂತ ಅನ್ಕೊಂಡು ಅವ್ರು ಬಿಡಲಿಲ್ಲ, ಅವ್ರ ಹಠನ ಬಿಡಲಿಲ್ಲ. I think ಎರಡು, ಮೂರು, ನಾಲ್ಕು, ಐದು ಇದೇ ರೀತಿಯಾಗಿ ಅವರು ಯಾವತ್ತೂ ಕೂಡ ಬೇಜಾರು ಮಾಡಿಕೊಳ್ಳದೇನೆ, ಸೊ ಸ್ವಾರ್ಥಕ್ಕೋಸ್ಕರ ಅಲ್ಲದು, ಸೊ ಸಾಧನೆ ಅದು, ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲದು. ಒಂದು bulb ಕಂಡುಹಿಡಬೇಕಾದ್ರೆ ಎಷ್ಟು ಬಲ್ಬ್ಗಳನ್ನು ಅವ್ರು ಬಳಕೆ ಮಾಡಿದ್ದಾರೆ ಅಂದರೆ ಒಂದು ಸಾವಿರ bulb. ಅಂದರೆ ಒಂದು ಸಾವಿರ bulb ಆದಮೇಲೆ ನೆಕ್ಸ್ಟು bulb ಬಂದಿದೆ ಇವತ್ತು ಬೆಳಕು. ನಾವು ಇವತ್ತು ಮಾತಾಡ್ತಾ ಇದ್ದೀವಿ, ಇವಾಗ ಬೆಳಕಲ್ಲಿ ಕೂತ್ಕೊಂಡು ನಾನು ಒಂದು ಲೈವ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇವತ್ತು ನಮಗೆ ಅವರ ಒಂದು ಸ್ಟೋರಿ ನೆನಪಾಯಿತು, ಅದಕ್ಕೋಸ್ಕರ ನಾನು ಇದನ್ನು ಹಂಚಿಕೊಳ್ಳೋಕ್ಕೆ ಒಂದು ಯಾಕೆಂದರೆ ಇವತ್ತು ಯಶಸ್ವಿ ಪಡೆಯೋರು ಸೊ ಯಾವತ್ತೂ ಕೂಡ ನಾವು ಹಿಂಜರಿಬಾರ್ದು. I think ಸೋಲು ಇದೆ, ಸೋಲು ಗೆಲುವು ಸಾಮಾನ್ಯ. I think ಗೆದ್ದಾಗ ಖುಷಿ ಪಡಬಾರ್ದು, ಸೋತಾಗ ಯಾವತ್ತೂ ಕೂಡ ನಾವು ಆ, ಬೇಜಾರಾಗಬಾರ್ದು, ಕುಗ್ಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೋಲೆ ನಮ್ಮ ಗೆಲುವಿನ ಆ ಸೋಪಾನ, I think ತಳಾದಿ, ಬೇಸ್ಮೆಂಟ್ ಅಂತ ಹೇಳ್ತಾರೆ. ಇವಾಗ ನಾವು ಯಾವತ್ತೂ ಕೂಡ ಗೆದ್ದಾಗ ಖುಷಿ ಸಂಭ್ರಮ ಆಚರಣೆ ಮಾಡ್ತೀವಿ, ಅದೇ ರೀತಿ ಕೂಡ ಸೋಲನ್ನು ಕೂಡ ಅಷ್ಟೇ ಸ್ವೀಕರಿಸ್ಬೇಕಂತ ಹೇಳ್ತಾ ನನ್ನ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾವು ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು, ಶುಭವಾಗಲಿ, ಶುಭ ದಿನ.